ನಿಮ್ಮೆಲ್ಲರ ಶಕ್ತಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಉತ್ತರ ಕರ್ನಾಟಕದ ಶಕ್ತಿಯಾಗಿ ಹೊರಹೊಮ್ಮುತ್ತಿರುವ ಈ ನಂಬರ್ ಒನ್ ಚಾನಲ್ ನೀವು ಬಹಳ ನೋಡಾಕತ್ತಿರಲ್ರಿ. ಕಾಕಾನ ಭವಿಷ್ಯ ಯಾವಾಗಲೂ ಸುಳ್ಳಾಗೋದಿಲ್ಲ, ಕಾಕಾನ ಭವಿಷ್ಯ ಯಾವಾಗಲೂ ಸತ್ಯವಾದಿಂದ ಮೆತ್ಯವಾಗಿ ಇರ್ತೈತಿ. ಕಾಕಾ ಏನು ಹೇಳ್ತಾನೆ ಅದು ನಡಿತೈತಿ. ಕಾಕಾ ಕಾಲಜ್ಞಾನಿಯ ಮುಖಾಂತರ ಕೆಲವು ಸಂದೇಶಗಳು ಬಂದ ನಂತರ ಈ ವಿಷಯಗಳ ಹೇಳ್ತಾನ, ಅವು ಯಾವವೂ ಸುಳ್ಳಾಗೋದಿಲ್ಲ. ಅದರ ಸಲುವಾಗಿ ನಂಬರ್ ಒನ್ ಚಾನಲ್ ಎಲ್ಲರೂ ತಪ್ಪದ ನೋಡ್ತಾರ. ಯಾಕೆ ನೋಡ್ತಾರ? ಉತ್ತರ ಕರ್ನಾಟಕದ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳ ಆಶೀರ್ವಾದ, ಮಹಾಸ್ವಾಮಿಗಳ ಆಶೀರ್ವಾದ, ಸೂಫಿ ಸಂತರ ಕೃಪಾಶೀರ್ವಾದ, ಇವ್ರ ಎಲ್ಲರ ಆಶೀರ್ವಾದದಿಂದ ಇವತ್ತು ಹೆಮ್ಮರವಾಗಿ ಬೆಳೆಯಾಕತೈತಿ ನಂಬರ್ ಒನ್ ಚಾನಲ್. ಅದಕ್ಕೆ ನೀವು ಭಾಳ ಪ್ರೀತಿ ಕೊಡಾಕತ್ತೀರಲ್ರಿ. ಯಾವ ಭವಿಷ್ಯ ಸತ್ಯ ಆಗತೈತಿ ಅಂತ ಹೇಳಾಕತ್ತಾನ. ಇವತ್ತು ಯಾವ ಸುದ್ದಿ ತಗೊಂಬಂದಾನ ಅದನ್ನು ಭಾಳ ಕೂಲಂಕುಷವಾಗಿ ಇವತ್ತು ನೋಡಬೇಕು ನೀವು. ಯಾವುದೇ ಪರಿಸ್ಥಿತಿಯಲ್ಲಿ ಐದು ನಿಮಿಷ ಎಲ್ಲ ಕೆಲಸ ಬಿಟ್ಟಾದರೂ ನಾವು ಹೇಳಿದ ಭವಿಷ್ಯ ಹೆಂಗ ಸತ್ಯ ಆಗೈತೆ ಅನ್ನೋದ ಇವತ್ತು ಸಾಕ್ಷಿ ಪುರಾವೆ ಸಮೇತ ನಿಮಗೆ ಹೇಳಾಕತ್ತೀನಿ. ಅದೇ ಇವತ್ತು karnataka ರಾಜ್ಯ ಮತ್ತು ಭಾರತದ ಹೆಸರಾಂತ ಒಂದು ಸುದ್ದಿವಾಹಿನಿ ಪವರ್ ಚಾನಲ್ ಸುದ್ದಿ ಸಂಪಾದಕ ಚೇತನ್ ಶರ್ಮಾ ಒಂದು ಮಹಾಸ್ವಾಮಿಗಳ ಒಂದು ಸಂದರ್ಶನ ತಗೋತಾರ. ಚಂದನ್ ಶರ್ಮಾ ಒಂದು ಮಹಾಸ್ವಾಮಿಗಳ ಸಂದರ್ಶನ ತಗೋತಾರ. ಆ ಸಂದರ್ಶನದಲ್ಲಿ ಕೆಲವು ಪ್ರಶ್ನೆಗಳು ಕೇಳ್ತಾರ. ಆ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಗೆ ಕೊಡ್ತಾರ ಆ ಮಹಾಸ್ವಾಮಿಗಳು, ಅದೇ ರೀತಿ ಒಂದು ವರ್ಷದ ಮುಂಚಿತ ನಾವು ಇದೇ ಭವಿಷ್ಯವನ್ನ ನಿಖರವಾಗಿ ಸತ್ಯವಾಗಿ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಹೇಳಿದ್ದು ಅದು ನಿಮ್ಮ ತಲೆಯಾಗ ನೆನಪಿರ್ಬೇಕ್ರಿ. karnataka ರಾಜ್ಯದಲ್ಲಿ ಇನ್ನು ಕೆಲವು ವರ್ಷಗಳ ನಂತರ ಈ karnataka ರಾಜ್ಯವನ್ನ ಒಂದು ಹೆಣ್ಣು ಮಗಳ ಆಳ್ತಾಳಂತ ನಾವು ಹೇಳಿದ್ದು ಆ ಭವಿಷ್ಯ ಇವತ್ತು ಸತ್ಯ ಆಗಾಕತೈತ್ರಿ. ಹೆಂಗ ಹೇಳ್ತಾನ ಕಾಕ ಆ ಭವಿಷ್ಯ ಸತ್ಯ ಅಂತ ತಿಳ್ಕೊತಿರ್ಬೇಕು ನೀವು. ಉತ್ತರ ಕರ್ನಾಟಕದಿಂದ ಬರ್ತಾರ, ದಿಕ್ಕಿಲ್ಲದ ಓಡ್ತಾರ. ಉತ್ತರ ಕರ್ನಾಟಕದ ಒಬ್ಬ ಮಹಾನ ಮಹಿಳೆ ಅವಳ karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿತಾಳ, ಆಕೆ ಮುಖ್ಯಮಂತ್ರಿ ಆಗ್ತಾಳ. ಈಗಾಗಲೇ karnataka ರಾಜ್ಯ ಅಲ್ಲ ದೇಶಾದ್ಯಂತ ಪರಿಚಿತಳಾದಂಥ ಅವಳೇ ಲಕ್ಷ್ಮೀ ಹೆಬ್ಬಾಳ್ಕರ್. ಯಾರೋ ಭವಿಷ್ಯ ಹೇಳ್ತಾರ, ಯಾರ್ಯಾರೋ ಏನೇನೋ ತಮ್ಮ ಗಣಿತ ಲೆಕ್ಕದ ಪ್ರಕಾರ ಹೇಳ್ತಾರ, ಆದ್ರೆ ಅವ್ರಾಗತ್ತಾರ ಇವ್ರಾಗತ್ತಾರ, ಅವ್ರು ಆಗಬಹುದು ಇವ್ರಾಗಬಹುದು ಅನ್ನೋದು ಉದ್ಗಾರಕ ಚಿಹ್ನ ಮುಖಾಂತರ ಹೇಳಿದ್ರ ಕಾಕಾ ಭವಿಷ್ಯ ಮಾತ್ರ ನೇರವಾಗಿ ಹೆಸರು ತಗೊಂಡು ಹೇಳ್ತಾನ. ಆ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಚಂದನ್ ಶರ್ಮಾಗೆ ಇಂಟರ್ವ್ಯೂ ಕೊಟ್ಟಾಗ ಇನ್ನು ಏಳೆಂಟು ವರ್ಷದಲ್ಲಿ karnataka ರಾಜ್ಯ ಒಂದು ಮಹಿಳೆ ಆಳ್ತಾಳ ಅಂತ ಹೇಳಿದಾರ. ಆದ್ರೆ ಅವರು ಹೆಸರು ಹೇಳಲಿಲ್ಲ.
ಆದ್ರ ಕಾಕ ಒಂದು ವರ್ಷದ ಮೊದಲ ಹೇಳ್ಯಾನ, karnataka ರಾಜ್ಯದಿಂದ ಈ ಮಹಿಳೆ ಮುಖ್ಯಮಂತ್ರಿ ಆಗತಾಳ. ಆ ಮುಖ್ಯಮಂತ್ರಿ ಆಗುವ ಅರ್ಹತೆ ಉತ್ತರ karnataka ದ ಪ್ರಮುಖ ಮಹಿಳೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಹಣೆ ಬರದಾಗ ಬರ್ದಾರ ಅಂದ ಮೇಲೆ ಅದನ್ನು ಅಳಸಾಕ ಸಾಧ್ಯ ಇಲ್ಲ. ಯಾರ ಉರಿಯವರು ಉರಿತಾರ, ಉರಿದವರು ಬೂದಿ ಆಗತಾರ, ಕೋದ್ದಿ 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 ನೋಡ್ತಾರ, ಕೋದ್ದಿ ಕೋದ್ಯದವರ ಆವಿಯಾಗಿ ಹೋಗುತ್ತಾರಂತೇಳಿ ನಾವು ಭವಿಷ್ಯ ಹೇಳಿದ್ವು ಅಲ್ರಿ. ಒಂದು ವರ್ಷದ ಕೆಳಗಡೆ ತೆಗೆದಂತ ನಮ್ಮ ವಿಡಿಯೋವನ್ನು ತೆಗೆದು ನೋಡ್ರಿ, ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಖ್ಯಮಂತ್ರಿ ಆಗತಾಳ ಅಂತ ಹೇಳಿದಾಗ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ, ಹೌದು ಕಾಕ ಆಕಿ ಹಣೆ ಬರದಾಗ ಬರದೈತಿ ಅಂದ್ರಿ. ಕೆಲವರು ಬಹಳ ನಕಾರಾತ್ಮಕವಾಗಿ ಉತ್ತರ ಕೊಟ್ರಿ, ಟೀಕೆ ಮಾಡಿದ್ರಿ. ಟೀಕೆ ಮತ್ತು ಕ್ರಿಯೆ ಪ್ರತಿಕ್ರಿಯೆಗೆ ಯಾವಾಗಲೂ ನಾವು ಹೂವಿನ ಮಾಲೆ ಅಂತ ತಿಳ್ಕೊಂಡೀವಿ. ಅದು ಯಾರಿಗೆ ಅನ್ವಯ ಆಗ್ತೈತಿ ಆಗತೈತಿ ಅದರ ಬಗ್ಗೆ ನಾವು ವಿಸ್ತಾರವಾಗಿ ಹೇಳೋದಿಲ್ಲ, ಮಾತಾಡೋದಿಲ್ಲ. karnataka ರಾಜ್ಯದ ಉತ್ತರ karnataka ದ ತೊಂಬತ್ತಾರು ಕ್ಷೇತ್ರಗಳಲ್ಲಿ ನಿಖರವಾದ ಭವಿಷ್ಯ ಬರೆದಿಟ್ಟೇವಿ. ಕೆಲವು ತಿಂಗಳುಗಳಿಂದ ಈಗಾಗಲೇ ವಿಡಿಯೋ ಮುಖಾಂತರ ಅವರು ಬರ್ತಾರೆ, ಇವರು ಬರ್ತಾರೆ, ಅವ್ರು ಸೋಲ್ತಾರೆ, ಇವ್ರು ಸೋಲ್ತಾರೆ ಅಂತ ಹೇಳ್ಕೊತ ಬಂದೇವಿ. ಈಗ ಹೆಸರು ತಗೊಂಡ ಹೇಳ್ತೇವಿ, ಎಷ್ಟು ಮತಗಳ ಅಂತರದಿಂದ ಗೆಲ್ಲತಾರ, ಯಾವ ಪಕ್ಷದಿಂದ ಗೆಲ್ಲತಾರ, ವಿಧಾನಸಭಾ ಪ್ರವೇಶ ಮಾಡ್ತಾರ, ವಿಧಾನಸಭಾದಾಗ ಪ್ರಮಾಣ ವಚನ ತಗೋತಾರ ಅನ್ನೋದು ನಿಖರವಾದ ಭವಿಷ್ಯ ಹೇಳಾಕ ನಂಬರ್ ಒನ್ ಚಾನಲ್ ಇವತ್ತು karnataka ರಾಜ್ಯದಾಗ ಮನೆ ಮಾತಾಗೈತಿ. ಎಲ್ಲಿ ಕಾಕ ಹೊರಗೆ ಬಿದ್ದ ತಕ್ಷಣ ಮುಖರಾಕತ್ತೀರಿ, ಎಟ್ಟ ಪ್ರೀತಿ ಕೊಡಾಕತ್ತೀರಿ, ಆ ಪ್ರೀತಿ ನಿಮ್ಗೆ ಆಶೀರ್ವಾದ ರೂಪದಾಗ ನನ್ನ ತಲೆ ಮೇಲೆ ಇಟ್ರ ಇನ್ನೂ ಹೆಚ್ಚಿನ ಸುದ್ದಿಗಳನ್ನು ತೆಗೆದುಕೊಂಡ ಪ್ರತಿಯೊಂದು ರಾಜ್ಯ ಮತ್ತು ದೇಶದ ಭವಿಷ್ಯ ಹೇಳ್ತೇನೆ. ಭವಿಷ್ಯ ಕೇಳುವಾಗ ನೋಡ್ರಿ, ನಾನು ಏಳು ತಿಂಗಳ ಹಿಂದೆ ಒಂದು ಭವಿಷ್ಯ ಹೇಳಿದ್ನಿ. ಕಮಲ ಮುದುಡ್ತೈತಿ, ಕೈ ಮೇಲೆ ಏರ್ತೈತಿ, ಹೊರಿ ಮಹಿಳೆ ಇನ್ನ ಹೆಚ್ಚಿನ ಹೊರಿ ಹೊರ್ತಾಳೋ ಏನ ಹೊರಿ ಕೆಳಗಿಳಿಸ್ತಾಳೋ ಅನ್ನೋದು ಚಂದನ ಶರ್ಮಾ ಹೇಳಿದ್ದು ಕೇಳ್ರಿ. ಆ ಚಂದನ ಶರ್ಮಾ ಇಂಟರ್ವ್ಯೂ ತಗೊಂಡಿದ್ದು ಸಿದ್ಧಲಿಂಗ ಮಹಾಶಿವಾಚಾರ್ಯ ಮಹಾಸ್ವಾಮಿಗಳದು. ಆ ಇಂಟರ್ವ್ಯೂಕ್ಕಿಂತ ಮುಂಚೆತನ ನಾವು ಭವಿಷ್ಯ ಹೇಳೀವಿ. ಕಮಲ ಮುದುಡ್ತೈತ್, ಕೈ ಮ್ಯಾಲೆ ಏರ್ತೈತಿ ಅಂದಾರ. ನಾವು karnataka ದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ನೂರ ಹದಿನೆಂಟರಿಂದ ಒಂದು ನೂರ ಇಪ್ಪತ್ತೆಂಟು ಮೂವತ್ತರವರೆಗೆ ಹೋಗತೈತೆ ಅಂತೇಳಿ. ಬರ್ತೀನಿ ಕಡೆಯಿಂದ ನರಗುಂದ, ನವಲಗುಂದ, ಶಿರಹಟ್ಟಿ, ಗದಗ್, ಹುಬಳಿ, ಧಾರವಾಡ, ಸೌದತ್ತಿ, ರಾಮದುರ್ಗ, ಬೈಲಹೊಂಗಲ, ಕಿತ್ತೂರು, ಅಥಣಿದಿಂದ ಬರ್ತಾನೆ ರಾಯಬಾಗ್, ಯಮಕನಮರಡಿ, ಅರಬಾಯಿ, gokak, ಕುಡಚಿ ಮತಕ್ಷೇತ್ರ, ರಾಯಬಾಗ ಮತಕ್ಷೇತ್ರ, ನಿಪ್ಪಾಣಿ ಮತಕ್ಷೇತ್ರ, ಸೆವೆಂಟಿ ಫೈವ್ ಪರ್ಸೆಂಟ್ ಈಗಾಗಲೇ ಭವಿಷ್ಯ ಹೇಳೇನ. ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಒಂದು ಹದಿನೈದು ದಿವಸನಾಗ ಸಂಪೂರ್ಣವಾದ ಭವಿಷ್ಯ ಚಿತ್ರ ಕೊಡ್ತಾನೋ. ಇವರ ಆರಿಸಿ ಬರ್ತಾರೋ, ಇವರ ಸೋಲ್ತಾರೋ, ಇಷ್ಟ ಹೋಟ್ಲೆ ಬರ್ತಾರೋ, ಇಷ್ಟ ಹೋಟ್ಲೆ ಸೋಲ್ತಾರೋ ಅನ್ನೋದು ಯಾರು ಹೇಳ್ತಾರೆ ಇಂಥ ನಿಖರ ಭವಿಷ್ಯ? ಆ ಭವಿಷ್ಯ ಹೇಳಾಕ ನಿಮ್ಮದೆಲ್ಲ ಪ್ರೀತಿ ಆಶೀರ್ವಾದ ದೇವರ ಆ ವಾಣಿ ಮುಖಾಂತರ ನಮ್ಮ ಮಿದುಳದಾಗ ಸಂದೇಶ ಕಳ್ಸಾಕತಾನ. ಯಾವ ಗಣಿತ ಇಲ್ಲ, ಯಾವ ಕವಡೆ ಇಲ್ಲ, ಯಾವ ಪಂಚಾಂಗ ಇಲ್ಲ, ಯಾವ ಹೋಮ ಹವನ ಇಲ್ಲ, ಯಾವ ಪೂಜೆ ಪುನಸ್ಕಾರ ಇಲ್ಲ, ಯಾವುದೇ ತಾಯ್ತ ಲಿಂಬು ಮಾಟ ಮಂತ್ರ ಇಲ್ಲ. ಆದರೂ ಸಹಿತ ದೇವರ ಕೊಟ್ಟ ಸಂದೇಶ ವಾಹಿನಿ ಮುಖಾಂತರ ಈ ಕಾಕಾನ್ ಕಡೆ ಶಕ್ತಿ ಐತೆ ಅಂತೇಳಿ ನೀವೆಲ್ಲ ತಿಳಿದೇರಿ. ಅನೇಕ ಜನರು ಸಾವಿರಾರು ಕಿಲೋಮೀಟರ್ದಿಂದ ನನ್ನ ಹತ್ರ ಬಂದು ನಮ್ಮದೊಂದು ವಿಡಿಯೋ ಮಾಡ್ರಿ ಅಂತ ಹೇಳ್ತೀರಿ. ಆ ವಿಡಿಯೋ ಬಹಳ ಕೂಲಂಕುಷವಾಗಿ ವಿಚಾರ ಮಾಡಿ ಹೇಳ್ತೀನಿ, ತಕ್ಷಣ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದ್ರೆ ತಿಳ್ಕೊಬೇಕು. ಸುಮ್ಮನೆ ನಿಮ್ಮನ್ನು ವೈಭವೀಕರಣ ಮಾಡುವ ಸಲುವಾಗಿ, ನಿಮಗೆ ಸಮಾಧಾನ ಮಾಡುವ ಸಲುವಾಗಿ ನಾ ವಿಡಿಯೋ ಮಾಡೋದಿಲ್ಲ. ನನ್ನ ಆತ್ಮ ಒಪ್ಪಬೇಕು, ನನಗೆ ತಲೆಯಿಂದ ಬರುವಂತಹ ಸಂದೇಶಗಳ ಒಪ್ಪಬೇಕು. ಈಗ ಕೆಲವೇ ದಿನಗಳಲ್ಲಿ ಇನ್ನು ರಾಜಕೀಯ ಧ್ರುವೀಕರಣ ಪ್ರಾರಂಭ ಆಕೈತಿ. ರಾಜಕಾರಣ ನಿಂತ ನೀರಲ್ಲ, ಹರಿಯುವ ನೀರು. ಉತ್ತರ ಕರ್ನಾಟಕದವರ karnataka ರಾಜ್ಯ ಆಳ್ತಾರ. ಎಂಟರಿಂದ ಒಂಬತ್ತು ವರ್ಷ ಒಳಗ karnataka ರಾಜ್ಯದಾಗ ಒಂದು ಮಹಿಳೆ ಆಳ್ತಾಳ. ಅವಳೇ ಮಹಿಳೆ, ನಾವು ಹೆಸರು ಸಮೇತ ಹೇಳ್ತೀವಿ, ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಐವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ತಾಳ. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್, ಕುಂದಾರ್ ನಗರಿಯ ಒಂದು ಮಿನುಗುತಾರೆ. ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಬಹಳ ಹೇಳಕತ್ತಾನ ಕಾಕ ಅಂತಿರ್ಬೇಕು. ಆ ಮಹಿಳೆಯಲ್ಲಿ ಆತ್ಮಸ್ಥೈರ್ಯ ಐತಿ, ಆ ಮಹಿಳೆಯಲ್ಲಿ ಮುನ್ನುಗ್ಗುವ ಧೈರ್ಯ ಐತಿ, ಆ ಮಹಿಳೆಯಲ್ಲಿ ಎಂಥ ಅಡ್ಡಿ ಆತಂಕಗಳನ್ನು ಬಂದರೂ ಸಹಿತ ತೊಡೆದು ಅದನ್ನ ನೇರವಾಗಿ ದಾರಿ ಮಾಡಿಕೊಡುವಂಥ ಆ ದೇವತಾನುದೇವತೆ ಶಕ್ತಿ ಐತಿ. ಅವಳೇ ಕೋಲಾಪುರ ಮಹಾಲಕ್ಷ್ಮಿ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಬಹುದು, ಅವಳ ಮೈಯಲ್ಲಿ ಆಕೆ ಬರಬಹುದು. ತಿಳ್ಕೋರಿ, ಸುಳೆಬಾವಿ ಆರಾಧ ದೈವ ಲಕ್ಷ್ಮಿ ಐತಿ. ಆ ಲಕ್ಷ್ಮಿ ಸುಳೆಬಾವಿಯ ಆರಾಧ ಭಕ್ತೆ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಇಪ್ಪತ್ತೆಂಟರಾಗ ಏಳರಿಂದ ಎಂಟು ವರ್ಷದ ಭವಿಷ್ಯ ಹೇಳೇನಿ, ಅದರ ಒಳಗ ಆಕೆ ಮುಖ್ಯಮಂತ್ರಿ ಆಗತಾಳ. ಇದೊಂದು ನಿಖರವಾದ ಭವಿಷ್ಯ. ಚಂದನ್ ಶರ್ಮಾ ಪವರ್ ನ್ಯೂಸ್ದಲ್ಲಿ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಭವಿಷ್ಯದ ಸಂಪೂರ್ಣ ವಿಡಿಯೋ ಸಹಿತ ಹಾಕಾಕತ್ತೀನಿ ರೆಫರೆನ್ಸ್ಗೋಸ್ಕರ. ಅದು ಈ ಒಂದು ವಾರ ಎರಡು ವಾರದ ವಿಡಿಯೋ ಇರ್ಬೋದು, ಆದರೆ ನಾವು ಒಂದು ವರ್ಷದ ಮೊದಲು ಹೇಳೇವಿ. ಇದು karnataka ರಾಜ್ಯದ ಜನತೆಗೆ ಗೊತ್ತಿದೆ, ದೇಶ ವಿದೇಶದಲ್ಲಿ ಗೊತ್ತೈತಿ. ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ ಪ್ರತಿ ಕ್ಷೇತ್ರದ ಅಭ್ಯರ್ಥಿಗಳ ಆಯ್ಕೆ ಪಟ್ಟಿ ಹೇಳ್ತೀನಿ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ. ಅದರ ಸಲುವಾಗಿ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಕಡಕ ಕಾಕ ಬರ್ತಾನ. ನಮಸ್ಕಾರ.
ಅವರು ಬರೆದಿರುವ ಹಲವು ಪ್ರಿಡಿಕ್ಷನ್ಸ್ಗಳಲ್ಲಿ ಖ್ಯಾತ ಜ್ಯೋತಿಷಿಗಳ ಕಣ್ಮರೆ ಒಂದು. ಇದೆಲ್ಲವೂ ನನ್ನ ಹತ್ರ ಇದೆ.
ಅದರ ನಂತರದಲ್ಲಿ ನೋಡಿ, ಇಪ್ಪತ್ತಾರನೇ ತಾರೀಕು ಜಾನ್ವರಿ ಅವರು ಬರೀತಾರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಧರ್ಮ ಮತ್ತು ರಾಜಕೀಯ ಸೇವೆ ಮಾಡುವ ಅವಕಾಶವನ್ನು ಮಂಜುನಾಥ ಸ್ವಾಮಿ ಅನುಗ್ರಹಿಸ್ತಾನೆ ಅಂತ ಕೂಡ ಅವರು ಬಹಳ ಸ್ಪಷ್ಟವಾಗಿ ಬರೀತಾರೆ. ಇದೆಲ್ಲ ವಿಷಯಗಳೊಟ್ಟಿಗೆ ನಾನು ಅವರನ್ನು ಕೇಳದೆ ಮುಂದೆ ಆಗಬಹುದಾದಂಥ ವಿಚಾರಗಳನ್ನು ನೋಡಿ, ಇದೆಲ್ಲ ಇದೆ. Everything is so neat, everything is so visible and everything is so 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 clear. ಆಮೇಲೆ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಗುರುಗಳು ಬರೀತಾರೆ. ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಗುರುಗಳು ಬರೆಯೋದು, ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿಗಳು ಎಚ್ಚರಿಕೆ ವಹಿಸಬೇಕು, ಇಲ್ಲ ಅಂದರೆ ನೀವು ಬದಲಾವಣೆ ಆಗ್ತೀರಿ ಅಂತ ಬರೀತಾರೆ. ಅದು ಹಾಗೆ ಎರಡೇ ತಿಂಗಳಿಗೆ ಆಗೋಗುತ್ತೆ. ಆಮೇಲೆ ಬರೀತಾರೆ, ಇಂಗ್ಲೆಂಡ್ ಬ್ರಿಟನ್ ಪ್ರಧಾನಿಗಳು, ಇಂಗ್ಲೆಂಡ್ ಅಥವಾ ಬ್ರಿಟನ್ ಪ್ರಧಾನಿಗಳು ಎಚ್ಚರಿಕೆ ಇರಬೇಕು, ಇಲ್ಲ ಅಂದರೆ ನಿಮ್ಮ ಅಧಿಕಾರ ಹೋಗುತ್ತೆ ಅಂತ ಬರೀತಾರೆ. ಅಮಾವಾಸ್ಯೆ ಎಂದು ಏರ್ಪಡುವ ಗ್ರಹಗಳ ಮಿಲನದಿಂದ ಜಪಾನಿನ ಶ್ರೇಷ್ಠ ಮತ್ತು ಜಪಾನ್ ಹೆಸರನ್ನು ಜಗತ್ತಿನಲ್ಲಿ ಪರಿಚಯ ಮಾಡಿದ ಉನ್ನತ ಪ್ರಧಾನಿ ಶಿಂಜೋ ಅಬೆ ಅವರಿಗೆ ಕಂಟಕ ಅಂತ ಬರೀತಾರೆ. ಇದನ್ನೆಲ್ಲ ಊಹೆ ಮಾಡೋಕ್ಕೆ ಸಾಧ್ಯನೇನ್ರಿ ಯಾರಾದರೂ? ಊಹೆ ಮಾಡೋಕ್ಕೆ ಸಾಧ್ಯನಾ? ಹೇಳ್ಬಿಡಿ, ಊಹೆ ಹೆಂಗೆ ಮಾಡ್ತೀರಾ ಅಂತ ನೀವು. ಇರುವ ನೂರ ತೊಂಬತ್ತಾರು ನೂರ ತೊಂಬತ್ತೆಂಟು ದೇಶಗಳಲ್ಲಿ ಮಾಜಿ ಪ್ರಧಾನಿಗಳು ಎಷ್ಟೋ ಸಾವಿರಾರು ಜನ ಇರ್ತಾರೆ. ಹೀಗಿರುವಾಗ ಇಂಥವ್ರಿಗೆ ಇಂಥ ಕಂಟಕ ಅಂತ ಹೇಳೋಕ್ಕಾಗತ್ತಾ? ಓಕೆ, karnataka ದ ಲೆಕ್ಕಾಚಾರದ ಬಗ್ಗೆ ಅವರಿಗೆ ನಾನು ಪ್ರಶ್ನೆ ಕೇಳಿದೆ, ಅವರು ಮಾತನಾಡಿದ್ರು. ಏನು ಮಾತನಾಡಿದ್ರು ನೋಡೋಣ ಬನ್ನಿ. ಗುರುಗಳೇ, ಆಗಬಹುದಾದ ಕೆಲವು ವೈರುಧ್ಯಗಳ ಬಗ್ಗೆ ತಾವು ಬರೆದಿದ್ದೀರಿ. ಸಾವಿನ ಬಗ್ಗೆ, ಅನಾಹುತಗಳ ಬಗ್ಗೆ, ಭೂಕಂಪನದ ಬಗ್ಗೆ, ಹತ್ಯೆ ಆಗಬಹುದು, ಕಂಟಕವಾಗಬಹುದು ಅನ್ನೋದ್ರ ಬಗ್ಗೆ ಬರೆದಿದ್ದೀರಿ. ಒಳ್ಳೇದು ಕೇಳೋಣ ಗುರುಗಳೇ, ಒಳ್ಳೇದು ಏನಾಗಬಹುದು ನಮ್ಮ ರಾಜ್ಯದಲ್ಲಿ ಇನ್ನೊಂದು ಸ್ವಲ್ಪ ದಿನದಲ್ಲಿ?
ಇನ್ನೊಂದು ಸ್ವಲ್ಪ ದಿನದಲ್ಲಿ, ಇನ್ನೊಂದು ಎಂಟು ಇಲ್ಲ ಅಂದರೆ ಒಂಬತ್ತು ವರ್ಷದ ನಂತರ ಸ್ತ್ರೀಯಿಂದ ಈ karnataka ಆಳಲ್ಪಡುತ್ತೆ. ಆಗ ಈ ರಾಜ್ಯ ಸುಭಿಕ್ಷವಾಗುತ್ತೆ, ಉನ್ನತೋತ್ತವಾಗಿ ಅಭಿವೃದ್ಧಿನೂ ಸಹಿತ ಹೊಂದುತ್ತೆ.
ಈ ಸದ್ಯದ ಪರಿಸ್ಥಿತಿಯಲ್ಲಿ ರಾಜಕೀಯ ವಿಪ್ಲವಗಳ ಅಡಿಯಲ್ಲಿ ಇನ್ನೊಂದು ಹತ್ತು ತಿಂಗಳಿನಲ್ಲಿ ಬರುವ ಚುನಾವಣೆಯಲ್ಲಿ ಏನಾಗಬಹುದು? ಈ ರಾಜಕೀಯ ಪಾರ್ಟಿಗಳಲ್ಲಿ ಯಾರು ಅಧಿಕಾರಕ್ಕೆ ಬರ್ಬೋದು?
ಈ ಇದರೊಳಗೆ ಸಮಸ್ತ ವೀಕ್ಷಕ ಬಾಂಧವರೇ, ಕ್ಷಮೆ ಇರಲಿ, ನನಗೆ ಎಲ್ಲರೂ ಸಹಿತನೂ ಶಿಷ್ಯಂದಿರೇ. ಹೀಗಾಗಿ ಈ ಒಂದು ಪ್ರಶ್ನೆಯನ್ನು ನಾನಿಲ್ಲಿ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಎಲ್ಲರೂ ನಮ್ಮ ಶಿಷ್ಯಂದಿರೇ ಇದ್ದಾರೆ, ಪ್ರತಿಯೊಬ್ಬ ಪಕ್ಷದಲ್ಲೂ ಇದ್ದಾರೆ. ಹೀಗಾಗಿ ನಾನು ಇಲ್ಲಿ ಒಂದು ಹೇಳಿದೆ ಅಂತಂದರೆ ಅದು ಪಕ್ಷಾತೀತವಾಗಿ ಓ ಸಿದ್ಧಲಿಂಗ ಸ್ವಾಮಿಗಳು ಇದೇ ಪಕ್ಷವಾಗಿ ಮಾತನಾಡಿದರು ಅಂತಂದು ಬರಬಾರ್ದು. ಹೀಗಾಗಿ ನಮ್ಮ ಎಲ್ಲ ಬರವಣಿಗೆಗಳನ್ನ ನೋಡಿ, ಯಾಕಂದರೆ ನಿಜವಾದ ಜ್ಯೋತಿಷಿ, ನಿಜವಾದ ಗುರು ಯಾವ ಪಕ್ಷಕ್ಕೂ ಯಾವ ಇದಕ್ಕೂ ಅಂಟ್ಕೋಬಾರ್ದು. ಗುರುವಿನ ತತ್ವ ಸನ್ಮಾರ್ಗದಲ್ಲಿ ನಡೆಸಬೇಕು ಒಬ್ಬ ಶಿಷ್ಯನ ಮಾತ್ರ. ಆಗ ಮಾತ್ರ ಗುರುವಿಗೆ ಸದ್ಗತಿ ಪ್ರಾಪ್ತಿಯಾಗುತ್ತೆ. ತಾನು ಬೆಳೆಯೋದಲ್ಲ, ತನ್ನ ಶಿಷ್ಯಂದ್ರನ್ನ ನೂರು ಜನನ ಬೆಳೆಸ್ತಾರಲ್ಲ, ಅವರು ನಿಜವಾದ ಸದ್ಗುರು ಅಂತಂದು ಹೇಳ್ತಾರೆ.
ಕಮಲ ಮುದುಡಬಹುದಾ?
ಕೈ ಮೇಲಕ್ಕೇರಬಹುದಾ?
ಏರಬಹುದು, ನೋಡೋಣ ಮುಂದೆ. ಇದರೊಳಗೆ ಉತ್ತರ ಕೊಟ್ಟಿದ್ದೀನಿ,
ತೆನೆ ಹೊತ್ತ ಮಹಿಳೆ ತೆನೆ ಇಳಿಸಬಹುದಾ, ಮತ್ತಷ್ಟು ತೆನೆ ಹೊರಬಹುದಾ?
ಹೊರಬಹುದು.
ಆದರೆ ಆ ತೆನೆ ಹೊರೋದಕ್ಕೆ ಕೈಯಿಂದನೇ ಎತ್ಕೋಬೇಕಲ್ವೇ?
ಆ ಈ ಇದರೊಳಗೆ ಬರ್ತೀನಿ, ನಿಮ್ಗೆ ಉತ್ತರನೇ ಬರ್ತೀನಿ ಬಂದಿದೆ.
ಹಾಗೆ ಸೊ ತೆನೆಯನ್ನು ಕೈಯಿಂದ ಹೊತ್ಕೊಂಡು ಆ ಮಹಿಳೆ ತಲೆ ಮೇಲೆ ಹೊರಿಸ್ಕೊಳ್ತಾಳೆ ಅಂತೀರಿ. ಹಾಂ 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 ಓ
ಯಾಕಂದರೆ ಅದಕ್ಕೆ ಭವಿಷ್ಯ ಇದೆ. ಈಗ ಪ್ರೆಸೆಂಟಾಗಿ ನಡೀತಾ ಇರೋದು ಬರ್ತೀವಿ, ಗುರುಬಲ ಮತ್ತು ಶನಿ ಬಲ ಅದಕ್ಕೆ ಸ್ಟ್ರಾಂಗ್ ಇರೋದ್ರಿಂದ ಆ ಬಲದ ಮೇಲೆ ಹೇಳ್ತಾ ಇರೋದು. ಯಾವುದೇ ವ್ಯಕ್ತಿಯನ್ನು ನಾನು ಮೇಲ್ಕರಿಸ್ತಾ ಇಲ್ಲ, ನಾನು
ಇಲ್ಲ, ವ್ಯಕ್ತಿ ಬಗ್ಗೆ ನಾನು ಕೇಳ್ತಾ ಇಲ್ಲ ಬಿಡಿ. ಹ್ಞೂ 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 ಪಾರ್ಟಿಯ ಬಗ್ಗೆ ಕೇಳ್ತಾ ಇದ್ದೀನಿ, ಪಾರ್ಟಿ ಬಗ್ಗೆ ಹೇಳ್ತಾ ಇದ್ದೀರಿ.
ಪಾರ್ಟಿ ಬಗ್ಗೆನಲ್ಲಿ ಹೇಳ್ತಾ ಇದ್ದೀನಿ.
ಗುರುಗಳ, ಈ ವಿಪ್ಲವತೆಗಳು ನೀವು ಒಂಬತ್ತು ವರ್ಷ ಆದ ನಂತರದಲ್ಲಿ ಒಬ್ಬ ಮಹಿಳೆ ಆಳಬಹುದು ಅಂತಂದ್ರಿ. ಆದರೆ
ಹೌದು
ಕಳೆದ ಕೆಲವು ವರ್ಷಗಳಿಂದ ಗಮನಿಸಿ ರಾಜ್ಯ ರಾಜಕೀಯದಲ್ಲಿ ಹೀಗೆ ಡೋಲಾಯಮಾನ ಸ್ಥಿತಿ, ಒಂದು ಪರಿಪಕ್ವವಾದಂಥ ಒಂದೇ ಒಂದು ಅಸ್ತಿತ್ವದಲ್ಲಿರುವ ಯಾವ ಪಕ್ಷವೂ ನಮ್ಮನ್ನು ಸಮರ್ಥವಾಗಿ ಆಳ್ತಾ ಇಲ್ಲ.
ಹೌದು,
ಇದಕ್ಕೆ ಮುಕ್ತಿ ಒಂಬತ್ತು ವರ್ಷದ ನಂತರನೇನಾ ಅಥವಾ ಈಗೇನಾದರೂ ಮುಂದೆ ಇದೆಯಾ? ನೀವು ಇಪ್ಪತ್ತ ಮೂರರಲ್ಲೂ ಕೂಡ
ಎಸ್,
ಕೈಯೇ ತೆನೆ ಹೊರಿಸ್ಬೇಕಾಗತ್ತೆ ಅಂದ್ಬಿಟ್ರಿ. ಹಾಂ,
ನೋಡೋಣ
ಇನ್ನು ಎಷ್ಟು ದಿನ ನಮ್ಮ ರಾಜ್ಯದ ಜನ ಇದನ್ನೆಲ್ಲ ನೋಡ್ತಾ ಇರೋದು? ಅಲ್ಲ, ಹೊರಸಲಿ, ತೊಂದರೆ ಇಲ್ಲ.
ನೋಡೋಣ,
ಕೈ ತೆನೆ ಹೊರಿಸೋದು ಅಥವಾ ಕೈ ಕಮಲ ಕೀಳೋದು ಅದೆಲ್ಲ ಇರಲಿ, ತೊಂದರೆ ಇಲ್ಲ. ಬಟ್ ಒಂದು ಸು ಸದೃಢವಾದ ಸರ್ಕಾರದ ಬಗ್ಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೇನೆ.
ಬರುತ್ತೆ, ಖಂಡಿತ ಮುಂದೆ ಬರುತ್ತೆ,
ಟೇಕ್ಸ್ ಟೈಮ್, ಇನ್ನೂ ಸಮಯ ಇದೆ ಅದಕ್ಕೆ ಅಂತೀರಿ.
ಸಮಯ ಇದೆ,
ಇಪ್ಪತ್ತ್ಮೂರಲ್ಲ. ಓ,
ಸಮಯ ಬರುತ್ತೆ.
ನಾನು ಗುರುಗಳಿಗೆ ಕೇಳೋದು, ಗುರುಗಳೇ ತಾವು ಕಂಟಕ ಆಗತ್ತೆ, ಇನ್ನೊಂದಾಗತ್ತೆ, ಮತ್ತೊಂದಾಗತ್ತೆ ಅದನ್ನು ಹೇಳ್ತಾ ಇದ್ದೀರಿ. ಒಳ್ಳೊಳ್ಳೆ ವಿಷಯಗಳನ್ನು ಸ್ವಲ್ಪ ಹೇಳಿಬಿಡಿ ಗುರುಗಳೇ, ಸಮೃದ್ಧಿಯ ಕಡೆಗೆ ನಾವು ಮಾತನಾಡೋಣ ಅಂತ ಕೇಳಿದೆ ನಾನು. ಅದಕ್ಕೆ.